Welcome back to my channel. ಈ ನಡುವೆ ನಾನು ಏನು ವ್ಲಾಗ್ ಮಾಡ್ಕೊಂಡಿಲ್ಲ, ಯಾಕಂದರೆ ಎಕ್ಸಾಮ್ಸ್ ಇತ್ತು. ಫಸ್ಟ್ ಎಕ್ಸಾಮ್ ಸೋಷಿಯಲ್ ಇತ್ತು. ಸೊ ಅದಕ್ಕೆ ಅಷ್ಟೇ ಓದ್ತಾ ಇದ್ದೆ. ಮತ್ತು ಮಂಡೇ, ಸ್ಯಾಟರ್ಡೆ ಸಂಡೇ ಹಾಲಿಡೇ ಇರುತ್ತೆ ನಮ್ಮ ಸ್ಕೂಲ್ಗೆ ಯೂಶ್ವಲಿ. ಸೊ ಮಂಡೇ ಬಂದು ನಮಗೆ ಮ್ಯಾಥ್ಸ್ ಎಕ್ಸಾಮ್ ಇರುತ್ತೆ. ಸೊ ಮ್ಯಾಥ್ಸ್ ಎಕ್ಸಾಮ್ಗೆ ಸೊ ಎರಡು ದಿನ ಬ್ರೇಕ್ ಇದೆಯಲ್ಲ, ಸೊ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನಾವು ಕಲ್ಕೇರಿಗೆ ಹೋಗಿದ್ವಿ, ಆವಾಗ ಗಣೇಶ ಇಟ್ಟಿದ್ದಾರೆ ಇವತ್ತೇ. ಸೊ ಅಲ್ಲಿ ವಿಡಿಯೋ ಮಾಡ್ಕೊಂಡಿರೋದನ್ನು ನಾನು ನಿಮಗೆ ಈ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಅದನ್ನು ನೋಡಿ. ಮತ್ತು ನಾನು three days back three to four days back watch ತೊಗೊಂಡಿದ್ದೆ. ಸೊ ಆ ವಾಚ್ದು ಅನ್ಬಾಕ್ಸಿಂಗ್ ಮಾಡಿದ್ವಿ. ಅದು ಕೂಡ ನಾನು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಈ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಇವಾಗ ಬಂದ್ಬಿಟ್ಟು ನಾನು ಓದ್ತಾ ಇದ್ದೆ. ಸೊ ಸ್ವಲ್ಪ ಆಯಿತು, ಏನೇನು ಕಷ್ಟ ಆಯಿತು ಅದೆಲ್ಲ ಓದ್ಕೊಂಡೆ. ಆಮೇಲೆ ನಾಳೆ ಬೇಕು ರಿವೈಸ್ ಮಾಡ್ಕೊಬೇಕು. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತು ಏನೇನಾಗುತ್ತೋ. ನಾನು ಹೇಳ್ದಂಗೆ ಆ ವೀಡಿಯೋಸೆಲ್ಲ ಏನೇನು ಇರುತ್ತಲ್ಲ, ನಾನು ವಾಚ್ದು ಮತ್ತು ಆ ಗಣೇಶ ಇಟ್ಟಿರೋದು ಸೆಟ್ಟು, ಅದು ನಾನು ನಿಮಗೆ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಮತ್ತು ಇವತ್ತೇನೇನು ಮಾಡ್ತೀವಿ ಅದನ್ನು ಫಸ್ಟಲ್ಲೇ ಇರುತ್ತೆ ಅದು. ಓಕೆ, ಸೊ ಗೈಸ್, ಇವಾಗ ನಮ್ಮಮ್ಮ ಡಿನ್ನರ್ಗೆ ಮಾಡಿದ್ದಾರೆ, ಊಟ ಪ್ರಿಪೇರ್ ಮಾಡಿದ್ದಾರೆ. ನಾನು ಲಂಚು ಮತ್ತು ಬ್ರೇಕ್ಫಾಸ್ಟ್ ಬಂದು, ಲಂಚು ಕಾರ್ನ್ಫ್ಲೆಕ್ಸ್ ತಿಂದೆ, ಬ್ರೇಕ್ಫಾಸ್ಟಲ್ಲಿ ಚಪಾತಿ ಮತ್ತು ಕರ್ಡ್ ತಿಂದೆ. ಸೊ ಬನ್ನಿ, ಇದು ನೋಡಿ, ಇದು ಮಿಕ್ಸ್ ವೆಜಿಟೇಬಲ್ಲು, ಫುಲ್ಲು ಮಿಕ್ಸ್ ಎಲ್ಲ ವೆಜಿಟೇಬಲ್ ಮಿಕ್ಸ್ ಮಾಡಿ ಗ್ರೇವಿ ಥರ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಇವಾಗ ಅನ್ನ ಕಿಕ್ಕಿದ್ದಾರೆ. ಸೊ ಇದಾದಮೇಲೆ ನಾವು ಡಿನ್ನರ್ ಮಾಡುತ್ತೀವಿ, ಅದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಲಡ್ಡು ನೋಡಿದೆ, ಎಷ್ಟು ಗಲೀಜು ಮಾಡಿದೆ ಇದು. ನಾನು ಫೋರ್ತ್ ಟೈಮ್ ಕ್ಲೀನ್ ಮಾಡ್ತಾ ಇರೋದು. ಮೊಸರನ್ನ ಇಟ್ಟಿದ್ದಾರೆ, ತಿನ್ಬಿಟ್ಟು ನೋಡಿ ಈ ಮ್ಯಾಟು ಚೆಲ್ಬಾರ್ದು ಅಂತಲೇ ಹಾಕಿರೋದು, ಅಲ್ಲಿ ನೋಡಿ ಎಷ್ಟು ಮಾಡಿದೆ. ಫೋರ್ತ್ ಟೈಮ್ ನಾನು ಕ್ಲೀನ್ ಮಾಡಿರೋದು ಇದನ್ನು. ಚಾಕ್ಲೇಟ್ ತಿನ್ಕೊಂಡು ನಾನು ಟಿ ವಿ ನೋಡ್ತಾ ಇದ್ದಾನೆ, ಗೇಮಿಂಗ್ ವಿಡಿಯೋ. ಸೊ ಇವನು ಡೈಲಿ ಚಿಲ್ ಮಾಡ್ತಾನೆ ಅಷ್ಟೇ, ಓದಲ್ಲ ಏನಿಲ್ಲ. ಸೊ ಇವಾಗ ನಾವು ಮನೆಯಲ್ಲಿ ನೋಡಿ ಇವನಿಗೆ ಸ್ವಲ್ಪ ಸ್ಕೇಟಿಂಗ್ದು ಹೆಂಗೆ ಹೆಂಗೆ ಮಾಡಬೇಕು ಅನ್ನೋದು ಹೇಳ್ತಾ ಇದ್ದೀವಿ. ಯಾಕಂದರೆ ಅವನು ಸ್ವಲ್ಪ ಬೆಂಡಾಗಿ ನೋಡಿ ಆ ಥರ ಬೆಂಡಾಗಿ ಮಾಡಲ್ಲ. ಸೊ ಅದಕ್ಕೆ ಅವನಿಗೆ ತೋರಿಸ್ತಾ ಇದ್ದೀವಿ ವೀಡಿಯೋಸು, ಈ ಥರ ಬೆಂಡಾಗಬೇಕು, ಆವಾಗಲೇ ಫಾಸ್ಟಾಗಿ ಹೋಗೋಕ್ಕಾಗೋದು ಅಂತೆಲ್ಲ.
ಇಲ್ಲ ಗೈಸ್, ನಾನು ಬೆಂಡ್ ಆಗ್ತೀನಿ ಗೈಸ್, ಸುಳ್ಳು ಹೇಳ್ತಾ ಇದಾರೆ ಅಣ್ಣ.
ಒಂದು ಒಂದು ಪಾರ್ಸಲ್ ಬಂದಿತ್ತು ನೋಡಿ. ಸೊ ಇದನ್ನು ಇವಾಗ ಅನ್ಬಾಕ್ಸ್ ಮಾಡೋಣ. ಒಂದು ವಾಚು. ಸೊ ಇದನ್ನು ಅನ್ಬಾಕ್ಸ್ ಮಾಡ್ತಾನೆ ನೋಡಿ ನನ್ನ ತಮ್ಮ. ಸೊ ಗೈಸ್, ಒಂದು ನೀಟಾಗಿ ಅನ್ಬಾಕ್ಸಿಂಗ್ ಮಾಡೋಕ್ಕೂ ಬರಲ್ಲ ಗೈಸ್, ಸುಮ್ಮನೆ ನಾನು ಮಾಡಬೇಕು ಅಂತ ಹೇಳ್ತೇನೆ ಅಷ್ಟೇ. ಇದೇ ವಾಚು ನೋಡಿ, ಈ ಥರ ಬಾಕ್ಸಲ್ಲಿ ಬಂದಿದೆ. ಇದನ್ನು ಇವಾಗ ನಾನು ತೆಗಿತೀನಿ ಇದನ್ನು.
ಗೈಸ್ ನೋಡಿ, ನಮ್ಮ ಅಣ್ಣ ಇದ್ದ ಬಾಕ್ಸ್ ತೆಗಿತಾ ಇದ್ದಾರೆ.
ಗೈಸ್ ನೋಡಿ, ಇದೆ ವಾಚು. ಇದ್ರ ಪ್ಯಾಕಿಂಗ್ ತುಂಬ. ಸೊ ಗೈಸ್ ನೋಡಿ, ಇದು ನಾನು ಆರ್ಡರ್ ಮಾಡಿದ್ದು ವಾಚು. ಸೊ ನಾನು ನಿಮ್ಗೆ ಇದನ್ನು ಹಾಕ್ಕೊಂಡು ತೋರಿಸ್ತೀನಿ. ಎಸ್, ಇವಾಗ ಹಾಕ್ಕೊಂಡಿದ್ದೀನಿ ವಾಚು. ಸೊ ತುಂಬ ಚೆನ್ನಾಗಿದೆ ವಾಚು. ಸೊ ಯಾ, ಇದು ಒಂದು ಸ್ಮಾಲ್ ಅನ್ಬಾಕ್ಸಿಂಗ್ ಮಾಡಿದ್ದು. ಸೊ ಯಾ, ಇವಾಗ ಊಟ ಎಲ್ಲ ಮಾಡಿಬಿಟ್ಟು ಕೂತ್ಕೊಂಡಿದ್ವಿ. ಸೊ ಇವಾಗ ಫೋನ್ ಬಂತು ಕೆಳಗಡೆ, Ganesha ಬರ್ತಾ ಇದೆ ಅಂತ. ಸೊ ಯಾ, ಬನ್ನಿ, ಇವಾಗ Ganesha ಬರ್ತಾ ಇದೆ. ಸೊ ನಿಮಗೂ ತೋರಿಸ್ತೀನಿ. ಯಾ, ಬನ್ನಿ ಕೆಳಗಡೆ ಹೋಗೋಣ.
ಬಾಡದ ಸಿರಿ ವಸಂತ ಮಲ್ಲಿಗೆ ಹೂವಂತೆ ನನ್ನ ಎಳೆ ಮನಸ್ಸಲ್ಲಿ ಅರಳಿ ನಿಲ್ಲು ಅಯ್ಯಪ್ಪ. ಪಾಲೊರೆಯ ಪಂಪಾ ನದಿ ಅಲೆಯಾಗಿ ನಾ ಹಾಡುತ್ತಿರುವೆ ಅರಸುತ್ತಿರುವೆ ಅಯ್ಯಪ್ಪ.
ಆದಿಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ, ಆದಿಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ, ಪ್ರಭು ಜ್ಯೋತಿ ಬನ್ಯೋ ನನ್ನ ಪರಂಜ್ಯೋತಿ ಬನ್ಯೋ, ಮಂಟೇದ ಲಿಂಗು ಬನ್ಯೋ ಮಂಟೇದ ಒಡೆಯ ಬನ್ಯೋ, ಅಯ್ಯಪ್ಪ ದವನಾಡೋ ನಾಲ್ಗೆ ಮ್ಯಾಲೆ ಬಂದೊದಗೋ ಧರ್ಮ ಗುರುವೇ. ಸಿದ್ದಯ್ಯ ಸ್ವಾಮಿ ಬನ್ಯೋ ಮಂಟೇದ.
ಗೈಸ್, ನಾನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾವು ಕೆಳಗಡೆ ಹೋಗಿ ಗಣೇಶನೆಲ್ಲ ನೋಡ್ಕೊಂಡು ಬಂದ್ವಿ. ಸೊ ಯಾ, ಇನ್ನೂ ಸೌಂಡ್ ಬರ್ತಾ ಇದೆ, ಅದು ಇಲ್ಲೇ ಇದೆ. ನಾವು ನೋಡ್ಕೊಂಡು ಬಂದ್ವಿ ಮೇಲೆ. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. Next vlog I think continuously ನಾನು ಎಕ್ಸಾಮ್ಸ್ ಮುಗಿದ್ಮೇಲೆ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗು ಯಾವಾಗ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ. So yeah, until then take care, bye.